ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ, ನನ್ನ ಬಾಳು ಕೇಳಮ್ಮ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ಬಹಳ ಮಕ್ಕಳ ಬಡತನ ಸಂಸಾರ ನನ್ನ ನಸಿಬದಾಗ, ಏನು ಮಾಡುವುದು ಬರೆದು ಕಳಿಸ್ಯಾನ ಕರುಣೆಯಿಲ್ಲ ಶಿವಗ. ಬಹಳ ಮಕ್ಕಳ ಬಡತನ ಸಂಸಾರ ನನ್ನ ನಸಿಬದಾಗ, ಏನು ಮಾಡುವುದು ಬರೆದು ಕಳಿಶಾನ ಕರುಣೆಯಿಲ್ಲ ಶಿವಗ. ಸಿರಿಯ ತವರಿಗೆ ತುತ್ತು ಕೂಳಿಗೆ ನಾ ಹೋಗಿರಲಿಲ್ಲ, ಸಿರಿಯ ತವರಿಗೆ ತುತ್ತು ಕೂಳಿಗೆ ನಾ ಹೋಗಿರಲಿಲ್ಲ. ಕರುಳ ತಡೆಯದೆ ಅಣ್ಣನ ನೋಡಲು ಹೊರಟು ಬಂದೆನಲ್ಲ, ಹೊರಟು ಬಂದೆನಲ್ಲ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ, ನನ್ನ ಬಾಳು ಕೇಳಮ್ಮ. ಕೈಯಾಗ ಒಂದು ಬಗಲಾಗ ಒಂದು ಕೂಸನ್ನು ಕಟ್ಟಿಕೊಂಡು, ಹರಿಹರಗುತ್ತ ಉಸಿರು ಹಾಕುತ್ತ ಬಂದಿದೆ ನಡಕೊಂಡು. ಕೈಯಾಗ ಒಂದು ಬಗಲಾಗ ಒಂದು ಕೂಸನ್ನು ಕಟ್ಟಿಕೊಂಡು, ಹರಿಹರಗುತ್ತ ಉಸಿರು ಹಾಕುತ್ತಾ ಬಂದಿದೆ ನಡಕೊಂಡು. ತವರಿನ ಹೊಸ್ತಿಲು ತುಳಿಯುವುದರೊಳಗ ಅಣ್ಣನ ಹೆಂಡತಿಯು, ತವರಿನ ಹೊಸ್ತಿಲು ತುಳಿಯುವುದರೊಳಗ ಅಣ್ಣನ ಹೆಂಡತಿಯು, ಕಂಡರು ಕಾಣದಂಗ ಒಳಗೆ ಹೋದಳು ಮೂತಿ ತಿರುವಿಕೊಂಡು, ಮೂತಿ ತಿರುವಿಕೊಂಡು. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ, ನನ್ನ ಬಾಳು ಕೇಳಮ್ಮ.
ನೆತ್ತಿಯ ಮೇಲೆ ಬಿಸಿಲು ಬಂದಿತ್ತು ಮಕ್ಕಳು ಚಡಪಡಿಸಿ, ನೀರಿಗಾಗಿ ಕಣ್ಣೀರು ಹಾಕುತ್ತಾ ಅತ್ತವು ತಳಮಡಿಸಿ. ನೆತ್ತಿಯ ಮ್ಯಾಲೆ ಬಿಸಿಲು ಬಂದಿತ್ತು ಮಕ್ಕಳು ಚಡಪಡಿಸಿ, ನೀರಿಗಾಗಿ ಕಣ್ಣೀರು ಹಾಕುತ್ತಾ ಅತ್ತವು ತಳಮಡಿಸಿ. ಹುಟ್ಟಿ ಬೆಳೆದ ನನ್ನ ತವರಲ್ಲಿ ಇಂದು ನೀರಿಗೂ ಗತಿಯಿಲ್ಲ. ಹುಟ್ಟಿ ಬೆಳೆದ ನನ್ನ ತವರಲ್ಲಿ ಇಂದು ನೀರಿಗೂ ಗತಿಯಿಲ್ಲ. ಬಾ ನನ್ನ ಮಗಳೇ ಯಾವಾಗ ಬಂದೆ ಎನ್ನುವ ಕರುಳಿಲ್ಲ, ಎನ್ನುವ ಕರುಳಿಲ್ಲ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ. ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ, ನನ್ನ ಬಾಳು ಕೇಳಮ್ಮ. ಕೆಲಸದ ಮೇಲೆ ಹೋಗಿದ್ದ ಅಣ್ಣಯ್ಯ ಮನೆಗೆ ಬಂದಿದ್ದ, ದಿಕ್ಕು ಇಲ್ಲದ ತಂಗಿಯ ನೋಡಿ ಬಿಕ್ಕುತ್ತ ನಿಂತಿದ್ದ. ಕೆಲಸದ ಮೇಲೆ ಹೋಗಿದ್ದ ಅಣ್ಣಯ್ಯ ಮನೆಗೆ ಬಂದಿದ್ದ, ದಿಕ್ಕು ಇಲ್ಲದ ತಂಗಿಯ ನೋಡಿ ಬಿಕ್ಕುತ್ತ ನಿಂತಿದ್ದ. ಮನಸ್ಸು ಒಳಗೆ ಕಾಲಿಡಬೇಡೆಂದರು ಹಸಿದು ಮಕ್ಕಳನ್ನು ನೋಡಿ, ಮನಸ್ಸು ಒಳಗೆ ಕಾಲಿಡಬೇಡೆಂದರು ಹಸಿದ ಮಕ್ಕಳನ್ನು ನೋಡಿ. ಒಲ್ಲದ ಮನಸ್ಸಲ್ಲಿ ಒಳಗೆ ಹೋದೆನು ಅಣ್ಣನ ಜೊತೆಗೂಡಿ, ಅಣ್ಣನ ಜೊತೆಗೂಡಿ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ. ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ, ನನ್ನ ಬಾಳು ಕೇಳಮ್ಮ. ಒಳಗೆ ಹೋದ ಅಣ್ಣಗ ಅತ್ತಿಗೆ ಕಿವ್ಯಾಗ ಹೇಳ್ಯಾಳ, ಬಾಯಿ ಮುಚ್ಚಿ ಸುಮ್ನ ಕೂಡ್ರಂಗ ಆಕಿ ತಲ್ಯಾಗ ತುಂಬ್ಯಾಳ. ಒಳಗೆ ಹೋದ ಅಣ್ಣಗ ಅತ್ತಿಗೆ ಕಿವ್ಯಾಗ ಹೇಳ್ಯಾಳ, ಬಾಯಿ ಮುಚ್ಚಿ ಸುಮ್ನ ಕೂಡ್ರಂಗ ಆಕಿ ತಲ್ಯಾಗ ತುಂಬ್ಯಾಳ. ಗಂಡ ಹೆಂಡೆರು ಉಂಡಿರುವ ಎಂಜಲು ಮಕ್ಕಳಿಗೆ ಕೊಡುವಾಗ, ಗಂಡ ಹೆಂಡೆರು ಉಂಡಿರುವ ಎಂಜಲು ಮಕ್ಕಳಿಗೆ ಕೊಡುವಾಗ, ತಾಯಿ ಇದ್ದರೆ ನನಗೆ ಈ ಗತಿ ಬರುತ್ತಲೇ ಇರಲಿಲ್ಲ, ಬರುತ್ತಲೇ ಇರಲಿಲ್ಲ.
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ. ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ, ನನ್ನ ಬಾಳು ಕೇಳಮ್ಮ.
ನೋಡಿ ಫ್ರೆಂಡ್ಸ್, ನಾನಿವತ್ತು ಜಾನಪದ ಹಾಡನ್ನು ಹೇಳಿದ್ದೀನಿ, ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ ಅಂತ. ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಪೂರ್ತಿ ಹಾಡನ್ನು ಕೇಳಿ. ಮತ್ತೆ ಸಿಗ್ತೀನಿ, ಎಲ್ಲರಿಗೂ ಧನ್ಯವಾದಗಳು.